ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಈ ವಾರ ಅಂದರೆ ಆಗಸ್ಟ್ 8ನೇ ತಾರೀಕು ಯಾರಿಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಯಾವಾಗ ಮಾಡಬಹುದು, ಯಾವ ಸಮಯದಲ್ಲಿ ಮಾಡಬಹುದು ತಿಳಿಸ್ಕೊಡಿ ಅಂತ ಕೇಳಿದರೆ ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ 8ನೇ ತಾರೀಕು ಮಾಡೋಕ್ಕೆ ಆಗಲಿಲ್ಲ ಅಂತಂದರೆ ಮತ್ತೆ ಯಾವಾಗ ಮಾಡ್ಬೋದು, ಯಾವ ಸಮಯದಲ್ಲಿ ಮಾಡ್ಬೋದು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ. ಈ ವಾರ ಯಾರಿಗೆಲ್ಲ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ವೋ ಅಂಥವರು ಮುಂದಿನ ಶುಕ್ರವಾರ ಅಂದರೆ ಆಗಸ್ಟ್ 15ನೇ ತಾರೀಕು ಮಾಡ್ಬೋದು. ಅವತ್ತು ಕೂಡ ತುಂಬಾ ಒಳ್ಳೆ ಸಮಯ ಇದೆ, ಒಳ್ಳೆ ನಕ್ಷತ್ರ, ಒಳ್ಳೆ ಯೋಗದಿಂದ ಕೂಡಿದೆ. 15ನೇ ತಾರೀಕು ಕೂಡ ಮಾಡೋದಕ್ಕೆ ಆಗಲ್ಲ, ಕೊನೆ ವಾರ ಮಾಡಬಹುದಾ ಅಂದರೆ ಅದು ನಿಮ್ಮಿಷ್ಟ. ಅವತ್ತು ಆಶ್ಲೇಷ ನಕ್ಷತ್ರ ಇದೆ. ಈ 2 ದಿನಗಳಲ್ಲೂ ಮಾಡೋದಕ್ಕೆ ಸಾಧ್ಯನೇ ಆಗಲಿಲ್ಲ ಅಂತ ಅನ್ನೋರು ಮತ್ತೆ ಯಾವಾಗ ಮಾಡಬಹುದು ಅಂದರೆ ಮತ್ತೆ ನೀವು ಮುಂದೆ ನವರಾತ್ರಿ ಸಮಯದಲ್ಲಿ ಮಾಡ್ಬೋದು ಅಥವಾ ದೀಪಾವಳಿ ಸಮಯದಲ್ಲಿ ಮಾಡ್ಬೋದು. ದೀಪಾವಳಿ ಅಮಾವಾಸ್ಯೆ ದಿನ ಧನಲಕ್ಷ್ಮಿ ಪೂಜೆ ಮಾಡ್ತೀವಲ್ಲ, ಆ ದಿನ ನೀವು ಲಕ್ಷ್ಮಿ ಕೂರಿಸಿ ಅವತ್ತು ಕೂಡ ಹಬ್ಬ ಮಾಡ್ಕೋಬಹುದು. 8ನೇ ತಾರೀಕು ಹಬ್ಬ ಮಾಡುವಂಥವ್ರಿಗೆ ಪ್ರತಿಯೊಂದು ಮಾಹಿತಿನೂ ವಿವರವಾಗಿ ತಿಳಿಸಿದ್ದೀನಿ. ಈ ಇತ್ತೀಚೆಗೆ ಹಾಕಿರುವಂಥ ಎಲ್ಲ ವಿಡಿಯೋದಲ್ಲೂ ಕೂಡ ಪ್ರತಿಯೊಂದು ಮಾಹಿತಿನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನೇ ಕೇಳ್ತಾ ಇದ್ದೀರಾ. ಹುಣ್ಣಿಮೆ ಇದೆ, ಕಳಸ ಯಾವತ್ತು ತೆಗಿಬೇಕು, ಹಾಗೆ ಪೂಜೆಗೆ ಯಾವ ಸಮಯದಲ್ಲಿ ಮಾಡಬೇಕು, ಕಳಸ ಯಾವತ್ತು ವಿಸರ್ಜನೆ ಮಾಡಬೇಕು, ಒಂದಿನ ಇಡಬೇಕಾ, 2 ದಿನ ಇಡಬೇಕಾ, ಇದೇ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ದಯವಿಟ್ಟು ಇತ್ತೀಚೆಗೆ ಹಾಕಿರುವಂಥ ವಿಡಿಯೋಗಳನ್ನ ನೋಡಿ, ನಿಮಗೆ ಎಲ್ಲ ಮಾಹಿತಿಗಳು ಕೂಡ ಸಿಗುತ್ತೆ. ಆಗಸ್ಟ್ 15ನೇ ತಾರೀಕು ಲಕ್ಷ್ಮೀ ಪೂಜೆಗೆ ಒಳ್ಳೆ ಸಮಯ ಅಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಆದರೆ ಯಾವುದೇ ರೀತಿ ಲಗ್ನ ಮುಹೂರ್ತ ನೋಡೋ ಹಾಗೆ ಇಲ್ಲ. ಬೆಳಗ್ಗೆ 4:40ರಿಂದ 5:30 ತನಕ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡ್ಬೋದು. ಆ ಸಮಯದಲ್ಲಿ ಮಾಡೋದಕ್ಕೆ ಆಗಲಿಲ್ಲ ಅಂತಂದರೆ ಸರ್ವಾರ್ಥ ಸಿದ್ಧಿಯೋಗ ಮತ್ತು ರವಿಯೋಗ ಇರುತ್ತೆ. 6:15ರಿಂದ 7:30 ತನಕ ತುಂಬಾ ಅದ್ಭುತವಾದಂಥ ಸಮಯ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ಪೂಜೆ ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾಕೆ ಅಂದರೆ ನಾವು ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅದು ಕೂಡ ತುಂಬ ಒಳ್ಳೆಯದು. ಅದರ ಜೊತೆಗೆ ಸೂರ್ಯ ಉದಯ ಆಗುವಂಥ ಸಮಯದಲ್ಲಿ ಪೂಜೆ ಮಾಡ್ತೀವಲ್ಲ, ಆ ಸೂರ್ಯನ ಕಿರಣಗಳ ಜೊತೆಗೆ ಮಹಾಲಕ್ಷ್ಮಿ ಮನೆ ಒಳಗಡೆ ಬರ್ತಾರೆ. ಹಾಗಾಗಿ ಈ ಸಮಯ ಕೂಡ ತುಂಬಾ ಒಳ್ಳೆಯ ಸಮಯ. ಬೆಳಗ್ಗೆ 6:15ರಿಂದ 7:30 ಒಳಗಾಗಿ ಪೂಜೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಆಗಸ್ಟ್ 15ನೇ ತಾರೀಕು ಪೂಜೆ ಮಾಡೋರು ಈ ಸಮಯದಲ್ಲಿ ಮಾಡಬಹುದು. ಹಬ್ಬದ ದಿನ ಮಾತ್ರ ಅಂತಲ್ಲ, ಪ್ರತಿದಿನ ಕೂಡ ಅಷ್ಟೇ. ಬೆಳಗ್ಗೆ ಸೂರ್ಯ ಉದಯ ಆಗುವಂಥ ಸಮಯಕ್ಕೆ ಮನೆ ಬಾಗಿಲನ್ನು ತೆಗಿಬೇಕು, ಕಿಟಕಿಗಳೆಲ್ಲ ಓಪನ್ ಮಾಡಬೇಕು. ಆ ಕಿರಣಗಳು ಮನೆ ಒಳಗಡೆ ಬರೋದಕ್ಕೆ ನಾವು ದಾರಿ ಮಾಡಿಕೊಡ್ಬೇಕು. ಹೊಸಲೆಲ್ಲ ತೊಳೆದು ರಂಗೋಲಿ ಹಾಕಿ ನಾವು ಸ್ವಾಗತ ಮಾಡಬೇಕು. ಈ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆ ಒಳಗೆ ಬರಬೇಕು ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮೊದಲು ನಾವು ಎದ್ದೇಳಬೇಕು. ಆಗಸ್ಟ್ 15ನೇ ತಾರೀಕು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥವ್ರು ಬೆಳಗ್ಗೆ 4:40ರಿಂದ 5:30ರ ತನಕ ಮಾಡಬಹುದು. ಆ ಸಮಯದಲ್ಲಿ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಬೆಳಗ್ಗೆ 6:15ರಿಂದ 7:30ರ ತನಕ ಸರ್ವಾರ್ಥ ಸಿದ್ಧಿಯೋಗ, ರವಿಯೋಗ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡಿ ತುಂಬ ಒಳ್ಳೆ ಫಲಗಳನ್ನು ಪಡ್ಕೋಬಹುದು. ಇನ್ನು ಮಧ್ಯಾಹ್ನ ನೈವೇದ್ಯದ ಸಮಯ ಅಂದರೆ 12 ಗಂಟೆಯಿಂದ 1 ಗಂಟೆ ಒಳಗಾಗಿ ನೀವು ನೈವೇದ್ಯವನ್ನು ಅರ್ಪಿಸ್ಬೋದು. ಸಂಜೆ ಗೋಧೂಳಿ ಮುಹೂರ್ತ 5:30ರಿಂದ 7 ಗಂಟೆ ಒಳಗಾಗಿ ಪೂಜೆನ ಮಾಡ್ಕೊಳ್ಳಿ. ಆವತ್ತು ಒಂದೇ ದಿನಕ್ಕೆ ಕಳಸ ವಿಸರ್ಜನೆ ಮಾಡುವಂಥವ್ರು ರಾತ್ರಿ 9 ಗಂಟೆ ನಂತರ ಕಳಸನ ಕದಲಿಸಿ ಶನಿವಾರ ವಿಸರ್ಜನೆ ಮಾಡ್ಕೊಳ್ಬೋದು. 22ನೇ ತಾರೀಕು ಲಕ್ಷ್ಮಿನ ಕೂರಿಸುವಂಥವ್ರು ಬೆಳಗಿನ ಬ್ರಾಹ್ಮಿ ಮುಹೂರ್ತ 5 ಗಂಟೆಯಿಂದ 5:30ರ ತನಕ ಪೂಜೆ ಮಾಡ್ಕೋಬಹುದು. ಆ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಬೆಳಗ್ಗೆ 6ರಿಂದ 8 ಗಂಟೆ ತನಕ ಮಾಡ್ಕೋಬಹುದು. ಸಂಜೆ ಗೋಧೂಳಿ ಸಮಯದಲ್ಲಿ 5:30ರಿಂದ 7 ಗಂಟೆ ತನಕ. ಇವತ್ತು 22ನೇ ತಾರೀಕು ಪೂಜೆ ಮಾಡೋರು ಅಂಥ ಒಳ್ಳೆ ಮುಹೂರ್ತಗಳೇನೂ ಇಲ್ಲ. ಜೊತೆಗೆ ಅವತ್ತು ಆಶ್ಲೇಷ ನಕ್ಷತ್ರ, ರಾತ್ರಿ 7 ಗಂಟೆ ಮೇಲೆ ಅಮಾವಾಸ್ಯೆ ಕೂಡ ಶುರುವಾಗುತ್ತೆ, ಭಾದ್ರಪದ ಅಮಾವಾಸ್ಯೆ. ಆದಷ್ಟು 8ನೇ ತಾರೀಕು ಮತ್ತು 15ನೇ ತಾರೀಕು ಹಬ್ಬ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ದಿನಗಳಲ್ಲಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೆ ಮತ್ತೆ ನವರಾತ್ರಿಯಲ್ಲಿ ಮಾಡ್ಬೋದು, ದೀಪಾವಳಿ ಅಮಾವಾಸ್ಯೆ ದಿನ ಕೂಡ ಮಾಡ್ಕೋಬಹುದು. ಈ ಎರಡೂ ದಿನಗಳ ಶುಭ ಮುಹೂರ್ತ, ಶುಭ ಸಮಯವನ್ನು ತಿಳಿಸ್ಕೊಟ್ಟಿದ್ದೀನಿ. 15ನೇ ತಾರೀಕು ತುಂಬ ಚೆನ್ನಾಗಿದೆ, ಆದಷ್ಟು ಆ ದಿನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನ, ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ಆ ವಿಡಿಯೋಗಳನ್ನ ನೋಡಿ, ನಿಮಗೆ ಎಲ್ಲ ಮಾಹಿತಿಗಳು ಕೂಡ ಸಿಗುತ್ತೆ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?